ಯಾರೇ
ಮೋದಿಯವರು ಪಾಕಿಸ್ತಾನಕ್ಕೆ ಹೋಗಿದ್ರಲ್ಲ, Modi has went to Pakistan.
ಆದ್ರೂ ಕೂಡ PakistanZindabad ಅಂತ ಕೂಗಿದ್ರೆ ಅವ್ರ ಮೇಲೆ ಕಠಿಣವಾದಂತ ಕ್ರಮವನ್ನ ತಗೊಳ್ತೇವೆ.
No action.
ಅದ್ರ ಬಗ್ಗೆ ಹಿಂದೆ ಹೋಗಲ್ಲ. FSL report ಬರೋವರೆಗೆ ಯಾವ ಸುಮ್ಮನೆ ಕೂತಿಲ್ಲ. Investigation is going on. 7 ಜನ ಕರೆದು ವಿಚಾರಣೆ ಮಾಡಿದೀವಿ, ಇದು ನಡೀತಾ ಇದೆ. ಆದ್ರಿಂದ ಒಳಗಡೆ ಮಾತಾಡೋಗಿಲ್ರಿ,
ಯಾಕೆ ಸರ್ ಮಾತಾಡೋದು? ನೀವು ಮಾತಾಡಿಲ್ವಾ?
ಮಾತಾಡೋ ಕೂಡ್ದು.
ನೀವು ಮಾತಾಡಿಲ್ವಾ?
ನಿಯಮ ಓದ್ಕೊಳ್ರಿ, ನಿಯಮ ಓದ್ಕೊಳ್ಳಿ.
ಅಲ್ಲಪ್ಪ, ಇಲ್ಲಿ ಮಾತಾಡಬೇಡಿ ಇವ್ರೆ.
Please please go please go through the rules.
ಇಲ್ಲಿ ಮಾತಾಡ್ಬೇಕಂತ ಇಲ್ಲ.
ಅವ್ರು ಅದಕ್ಕೆ ಅಲ್ಲೋಗಿ ಮಾತಾಡೋದು.
ಆಯ್ತು, ಇಲ್ಲಿ ಯಾಕೆ ಮಾತಾಡ್ತೇವೆ ನೀವು?
ನಿಮ್ಮ ಅಶೋಕ ಯಾಕೆ ಅಲ್ಲೋಗಿ ಮಾತಾಡ್ತಾ ಇದ್ದಾರೆ? ಇಲ್ಲಿ ಮಾತಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಲ್ಲೋಗಿ ಮಾತಾಡ್ತಾ ಇದ್ದಾರೆ. ಸುಮ್ಮನೆ ರೂಲ್ಸ್ ನಿಯಮಾವಳಿಗಳು ಗೊತ್ತಿರಲ್ಲ, ಏನಿಲ್ಲ, ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ ಇದ್ದಾರೆ.
ಇಲ್ಲಿ ಮಾತಾಡಬೇಡಿ ನೀವು. ಆಯ್ತು.
ಮಾನ್ಯ ಸಭಾಧ್ಯಕ್ಷರೇ, ನಾನು ಮಾನ್ಯ ಸದಸ್ಯರಲ್ಲಿ, ಮಾನ್ಯ ವಿರೋಧ ಪಕ್ಷದ ನಾಯಕರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ಅವರವರ ಸ್ಥಾನಗಳಿಗೆ ಕೂತ್ಕೋಬೇಕು. ನಾವು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದ್ದೇವೆ, ಕಾನೂನು ರೀತಿಯ ಕ್ರಮ ತಗೋತೀವಿ.
ಇವ್ರಿಗೆ ಸರ್ಕಾರ ನಡ್ಸೋಕ್ ಯೋಗ್ಯತೆ ಇಲ್ಲ ಇವ್ರಿಗೆ.
ಯಾರೇ ಆದ್ರೂ ಕೂಡ ಕಠಿಣವಾದಂತ ಕ್ರಮವನ್ನ ತಗೊಳ್ತೇವೆ.
ದೇಶ ದ್ರೋಹಿಗಳಿಗೆ ಬೆಂಬಲ ಮಾಡ್ತಾ ಇದ್ದೀರಾ.